ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಹಂಗೆ ಇವತ್ತು ನಾನು ಮಾಡ್ತಾ ಇರುವಂಥ ಹೊಸ ರೆಸಿಪಿ ರೀ ಮಂಗಳೂರು ಬೋಂಡ ನೋಡ್ರಿ, ಅಕ್ಕಿ ಬೋಂಡ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಿಮಗೆಲ್ಲ ವೀಕ್ಷಕರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ. ಇವಾಗ ಅಕ್ಕಿ ಬೋಂಡ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ ಬರ್ರಿ.
ಅಕ್ಕಿ ಬೋಂಡ ಮಾಡ್ಲಿಕ್ಕೆ
ನಾನು ರೇಷನ್ ಅಕ್ಕಿ ಒಂದು ಗ್ಲಾಸ ಒಂದೆರಡು ಗಂಟೆ ನೆನೆಸ್ಕೊಂಡೇನಿ ರೀ. ನೆನೆಸ್ಕೊಂಡು ಕೆರೆ ಇದಕ್ಕೆ ನಾನು ಒಂದು ಆಲೂಗಡ್ಡೆ ತೊಗೊಂಡೇನೆ ನೋಡಿ, ದೊಡ್ಡದಾದಂಥ ಒಂದು ಬಟಾಟೆ ಕುದಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲು ಮೊಸರು ರೀ, ಹಿಂಗೆ ರುಚಿಗೆ ಮತ್ತು ಉಪ್ಪು, ಬೇ ಅಡುಗೆ ಸೋಡಾ, ಕೊತ್ತಂಬರಿ, ಕರಿಬೇವು, ಒಂದು ಈರುಳ್ಳಿ ನೋಡಿರಿ, ಉಳ್ಳಾಗಡ್ಡಿ, ಆಮೇಲೆ ಒಂದು ಹ ಎರಡು ಹಸಿ ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ, ಅಲ್ಲ ಅಲ್ಲ ಅಷ್ಟೇ ರೀ, ಬೆಳ್ಳುಳ್ಳಿ ಎಲ್ಲ ಅಲ್ಲ ಅಷ್ಟೇ, ಎರಡು ಕೂಡ ಈ ಬಟಾಟೆ ಒಳಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಹಸಿ ಮೆಣಸಿನ್ಕಾಯಿ. ಆಮೇಲೆ ಇವಾಗ ನೋಡಿರಿ ನಾನು ಈ ಅಕ್ಕಿ ರುಬ್ಕೊಂಬರ್ಬೇಕು ನುಣ್ಣಗೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಈ ಅಕ್ಕಿನ ಮತ್ತು ಮೊಸರನ್ನು
ಚೆನ್ನಾಗಿ ರುಬ್ಕೊಂಬರ್ತೀನಿ. ಅಕ್ಕಿ ಮೊಸರು ಎರಡೂ ಹಾಕಿ ಚೆನ್ನಾಗಿ ರುಬ್ಕೊಂಬರ್ಬೇಕು ನುಣ್ಣಗೆ ನೋಡ್ರಿ. ದೋಸೆ
ಹೆಂಗೆ ಮತ್ತು ಇದಕ್ಕೆ ನೀರು ಹಾಕಬೇಡ್ರಿ, ರುಬ್ಬಬೇಕಾದ್ರೆ ಒಟ್ಟು ನೀರು ಹಾಕಬೇಡ್ರಿ ಇದಕ್ಕೆ. ಇದೇನು ಮೊಸರು ಹಾಕಿರ್ತೇವೆ ನೋಡ್ರಿ, ಆದಷ್ಟು ಗಟ್ಟಿ ಮೊಸರನ್ನ ಸ್ವಲ್ಪ ಹಾಕ್ರಿ. ಸ್ವಲ್ಪ ಮೊಸರು ಹಾಕಿ ಇದನ್ನು ನಾನು ನುಣ್ಣಗೆ ರುಬ್ಕೊಂಬರ್ತೀನಿ.
ನೋಡ್ರಿ, ನೆನೆಸಿದಂಥ ಅಕ್ಕಿನ
ನಾನು ಮೊಸರು ಹಾಕಿ ಈ ಥರ ರುಬ್ಕೊಂಬಂದೇನೆ ನೋಡಿರಿ, ಭಾಳ ತೆಳುವನ್ನು ಆಗಬಾರ್ದು. ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೇನೆ ನೋಡಿರಿ. ಭಾಳ ಚಂದ ಆಕೈತ್ರಿ ಇದು ಬಜ್ಜಿ, ರುಚಿ ರುಚಿ ತುಂಬಾ ಟೇಸ್ಟಾಗಿ ಆಕ್ಕೈತಿ, ಜಟ್ ಪಟ್ನೆ ಮಾಡುವಂಥದ್ದು. ಮತ್ತು ಇವಾಗ ರೀ ನಿಮಗೆ ತೋರಿಸಿದಂಥ ಆಲೂಗಡ್ಡೆ ಇವಾಗ ನೋಡಿರಿ, ಇದ್ರಾಗ ನಾನು ಪುಡಿ ಮಾಡಿ ಹಾಕೋತೇನೆ ನೋಡಿರಿ. ಇದನ್ನು ಸ್ವಲ್ಪ ಮಿಕ್ಸರ್ ಮಾಡೋದು ಒಳ್ಳೇದು, ಕೈಲಿ ಹಾಕಿದ್ರೆ ಗಂಟೆ ಗಂಟಾಗಿ ಉಳಿಯುತ್ತೆ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಇದನ್ನ ಇಷ್ಟನ್ನು ಸೇರಿಸಿ ಇದನ್ನು ಒಂದು ಪೇಸ್ಟ್ ಮಾಡ್ಕೊಂಬರ್ತೀನಿ.
ನೋಡಿ, ನಿಮಗೆ
ನಿಮಗೆ ನಾನು ಕುದಿಸಿದಂಥ ಬಟಾಟೆ ತೋರಿಸಿದ್ರಲ್ಲ ಆಲೂಗಡ್ಡೆ ಈ ಥರ ನೋಡಿರಿ ರುಬ್ಕೊಂಬಂದಿನಿ. ಇವಾಗ ಇದಕ್ಕೆ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿರಿ. ಎಲ್ಲ ಚೆಂದಾಗಿ ಕೈಯಲ್ಲಿ ಬೆಳ್ಕೊಂಡು ಮಿಕ್ಸ್ ಮಾಡಿ ಆಮೇಲೆ ನಿಮ್ಮ ಅದಕ್ಕೆ ಏನೇನು ಸಾಮಗ್ರಿ ಬೇಕಂತ ತೋರಿಸ್ತೇನೆ ನಿಮ್ಗೆ ಹಾಕೋದ. ಇವಾಗ ನಾನು ಇದಕ್ಕೆ ಮೊದಲಿಗೆ ಹಸಿ ಮೆಣಸಿನ್ಕಾಯಿ ಹಾಕೋತೇನೆ ನೋಡಿರಿ. ಆಮೇಲೆ ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು, ಅಡುಗೆ ಸೋಡಾ, ಒಂದು ಚೂರು ಅಡುಗೆ ಸೋಡಾ, ಅತಿಯಾಗಿ ಬೇಡ್ರಿ, ಒಂದು ಚೂರು ಅಡುಗೆ ಸೋಡಾ. ಆಮೇಲೆ ರುಚಿಗೆ ಉಪ್ಪು, ರುಚಿಗೆ ಉಪ್ಪು, ಒಂದು ಸ್ವಲ್ಪ ಇಂಗು, ಚೂರೇ ಚೂರ ಇಂಗು.
ಆಮೇಲೆ ಸ್ವಲ್ಪ ಜೀರಿಗೆ ನೋಡ್ರಿ, ಒಂಚೂರು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಆಮೇಲೆ ರೆಡ್ ಪಿಕಲ್ಸ್ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಇಲ್ಲ. ಸ್ವಲ್ಪ ರೆಡ್ ಪಿಕಲ್ಸ್ ಇವು ಬಾಯಾಗ ಕಸ್ತ ಬಂದರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಸ್ವಲ್ಪ ರೆಡ್ ಪಿಕಲ್ಸ ಇಷ್ಟನ್ನು ಹಾಕಿ ಸ್ವಲ್ಪ ಅಡುಗೆಗೆ ಹಾಕು, ಸಾರಿ ಚಾಕ್ ಹಾಕು ಸಕ್ಕರೆ ಸ್ವಲ್ಪ ಹಾಕಬೇಕು. ಆಮೇಲೆ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಚಮಚಕ್ಕಿಂತಾನು ಇದು ಕೈಲಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ಭಾಳ ಬೇಗ ಮಿಕ್ಸ್ ಆಕೈತಿ. ಇದು ಒಂಥರ ಎರಡೂ ಮಿಕ್ಸ್, ಬಟಾಟಿ ಆಮೇಲೆ ಅದೇನು ಬಾಯ್ಲ್ ಮಾಡ್ಕೊಂಡದೆಲ್ಲ ಚೆಂದಾಗಿ ಮಿಕ್ಸ್ ಆಗಿ, ಆಮೇಲೆ ಉಳ್ಳಾಗಡ್ಡಿ ನಾವು ಹಾಕಿರೋಂಥ ಸಾಮಗ್ರಿ ಸೋಡಾ ಎಲ್ಲ ತ ಚೆಂದಾಗಿ ಮಿಕ್ಸ್ ಆದ ಇದನ್ನು ಬಜ್ಜಿ ಮಾಡಿ ತಿಂತಾ ಇದ್ರೆ, ಈಗ ಹೆಂಗಿದ್ರು ಮಳೆಗಾಲನೂ ಶುರುವಾಯ್ತು, ಈ ಥರ ರೆಸಿಪಿಗಳಂತೂ ತುಂಬ ನೆನಪಾಕ್ಕವು. ಅದಕ್ಕೆ ನಾನು ಇವತ್ತು ಮಳೆಗಾಲ ಚಾಲು ಆಯ್ತು ಅಂತ ಹೇಳ್ತಾರೆ ಈ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಇದು ರೆಸಿಪಿ ಇಷ್ಟ ಆಕೈತೆ ಅನ್ಕೋತೀನಿ. ಚೆಂದ ನಮಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ನಾನು
ಕಲಸಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಕಡಾಯಲ್ಲಿ ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟೀನಿ. ಎಣ್ಣೆ ಕೂಡ ಕಾದೈತಿ. ಆಮೇಲೆ ನಾನು ಒಂದೊಂದು ಚಿಕ್ಕದಾದಂಥ ಬಜ್ಜಿ
ಗ್ಯಾಸ್ ಸ್ಲೋ ಅಲ್ಲಿ ಇಟ್ಕೊಂಡ್ಬಿಡಿ. ಭಾರಿ ಟೇಸ್ಟ್ ಆಕ್ಕಾವ, ನಿಮಗೂ ಕೂಡ ಇಷ್ಟ ಹಾಕ್ಕೊಂತೀನಿ. ಎಣ್ಣೆ ಬಿಡ್ಬಿಡ್ದು ನೋಡ್ರಿ, ಎಷ್ಟು ಚಂದ ಉಬ್ಬಿ ಬರ್ತಾವ. ಭಾರಿ ಇಷ್ಟ, ಎಲ್ಲ ಮನೆ ಮಂದಿಗೆಲ್ಲ ಇಷ್ಟ ಆಕ್ಕಾವ ನೋಡ್ರಿವ. ಮಂಗಳೂರದ ಸ್ಪೆಷಲ್ ಅಕ್ಕಿ ಬೋಂಡ ನೋಡ್ರಿ, ಮಸ್ತ್ ರೆಸಿಪಿ ಇದು. ಭಾಳ ರುಚಿ ಆಗ್ತೈತ್ರಿ ಇದು ಬಜ್ಜಿ ನೋಡ್ರಿ. ಎಷ್ಟು ಚಂದ ಎಣ್ಣೆ ಬಿಡ್ಬಿಡ್ದಂಗೆ ಎಷ್ಟು ಚಂದ ಉಬ್ಬುತ್ತಾವ ನೋಡ್ರಿ. ಇದಕ್ಕೆ ಹಾಕಿದ್ದು ಅಂತ ಬಟಾಟಿ ಕುದಿಸಿ ಹಾಕಿರ್ತೀವಿ ರೀ, ಮೊಸರು ರುಬ್ಬಿರ್ತೀವಿ, ಏನು ಭಾರಿ ಟೇಸ್ಟ್ ಕೊಡ್ತೈತೆ ಅಂದ್ರೆ ಇದನ್ನು ನೀವು ಕೂಡ ಮಾಡಿ ನೋಡ್ರಿ. ಇದನ್ನು ನಿಮ್ಮ ಮನೆಯಲ್ಲೂ ಎಲ್ಲರಿಗೂ ಇಷ್ಟ ಆಕೈತೆ ಅಂದ್ಕೊಂಡಿದ್ದೀನಿ. ಹಂಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ, ಮಾಡಿದ್ರೆ ನಾವು ಮಾಡಿದ್ದು ರೀ ವಿಜಯಲಕ್ಷ್ಮಿ ಅವರ ರೆಸಿಪಿ ಚಲೋ ಆಗಿತ್ತು ಅಂತ ನೀವು ಹೇಳಿದ ಮೇಲೆ ನಮಗೂ ಒಂದು ಮತ್ತೊಂದು ರೆಸಿಪಿ ಬಿಡಬೇಕು ಅನ್ನೋ ಒಂದು ನಮ್ಮ ಮನಸ್ಸಿಗೂ ಬರ್ತದೆ ರೀ. ನೀವು ನಮಗೆ ಪ್ರೋತ್ಸಾಹ ಕೊಟ್ಟಂಗೆ ಆಕ್ಕೈತಿ, ಅದಕ್ಕೆ ನೀವು ಮಾಡಿ ನೋಡಿರಿ.
ನೋಡಿರಿ ಎಷ್ಟು ಚಂದ ಉಬ್ಬಿ ಉಬ್ಬಿ ಬಂದವ, ಕಲರು ಎಷ್ಟು ಚಂದ ಬಂದಾವ ನೋಡಿರಿ. ಅಟ್ಟ ಟೇಸ್ಟಾಗಿ ಇರ್ತಾವೆ. ಇದಕ್ಕೆ ನೀವು ಬೇಕಾದ್ರೆ ಚಟ್ನಿ ಮಾಡ್ಕೋಬೋದು. ಇದಕ್ಕೆ ನನಗೆ ಅನ್ಸಿದ ಮಟ್ಟಿಗೆ ಚಟ್ನಿ ಅವಶ್ಯಕತೆ ಇಲ್ಲ, ಆದರೂ ನೀವು ಕಾಯಿ ಚಟ್ನಿ ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಅಂದ್ರೆ ಚಹಾ ಜೊತೆ, ಸಾಯಂಕಾಲ ಚಹಾ ಜೊತೆ ಮಳೆ ಬರುವಾಗ ಮಾಡ್ಕೊಂಡು ತಿಂದ್ರಂತಿ ಭಾರಿ ಸೂಪರ್ ನೋಡ್ರಿ. ಇದು ಮಸ್ತ್ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಕಡ್ಲೆ ಹಿಟ್ಟಿನ ಬಜ್ಜಿ ಅಂತ ಎಲ್ಲರೂ ತಿಂದೇ ಇರ್ತಾರೆ, ಅದ್ರ ಟೇಸ್ಟ್ ನೋಡಿರ್ತಾರೆ. ಅಕ್ಕಿ ಹಿಟ್ಟಿಂದ ಯಾರು ಟೇಸ್ಟ್ ನೋಡಿರೋದಿಲ್ಲ, ಅದ್ರ ಹಿಂಗೆಲ್ಲ ಬಟಾಟೆ ಕುದಿಸಿದ ಹಾಕಿ ಇದೊಂಥರ ಟೇಸ್ಟ್ ನೀವು ಮಾಡಿ ನೋಡಲೇಬೇಕಾದಂಥ ರೆಸಿಪಿ ಇದು. ಮಾಡಿರಿ ನೋಡಿರಿ, ಹಂಗೆ ಮನೆ ಮಂದಿನೂ ಖುಷಿ ಪಡಿಸ್ರಿ, ಮಕ್ಕಳನ್ನೂ ಖುಷಿ ಪಡಿಸ್ರಿ. ತುಂಬಾ ಇಷ್ಟಪಡ್ತಾರೆ, ಆಮೇಲೆ ತುಂಬಾ ಹೊಗಳ್ತಾರೆ ನಿಮ್ಮನ್ನು. ಈ ಥರ ಬಜ್ಜಿ ಮಾಡ್ತಾರೆ ಹಾಗೆ ಹಿಂಗೆ ಅಂತ ಹೇಳ್ಕ್ಯಾರ. ನೀವು ಕೂಡ ಮಾಡಿರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಕೂಡ ಮಾಡಿ ನೋಡಿರಿ. ಹಂಗೆ ಈ ವಿಜಯಲಕ್ಷ್ಮಿ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿರಿ. ನೋಡಿರಿ ಎಷ್ಟು ಚಂದ ಎಣ್ಣೆ ಒಳಗೆ ಬಿಡ್ಗೊಡ್ದು ಎಷ್ಟು ಚಂದ ಮೇಲ್ಗಡೆ ಎಷ್ಟು ಚಂದ ತೇಲ್ತಾವೆ ನೋಡ್ರಿ. ಅದು ನೋಡೋಕ್ಕೂ ಎಷ್ಟು ಆನಂದ ನೋಡ್ರಿ, ಅಷ್ಟು ರುಚಿಯಾರ ಎಷ್ಟು ಇರ್ಬೇಕು ನೀವು ವಿಚಾರ ಮಾಡಿರಿ. ನೋಡೋಕೆ ಎಷ್ಟು ಖುಷಿ ಆಗ್ತಾಯಿದೆ ನೋಡಿರಿ. ಮಂಗಳೂರದ ಅಕ್ಕಿ ಬೋಂಡ ಎಷ್ಟು ಚಂದ ರೆಡಿ ಆಗೈತಿ ಎಲ್ಲ ನೋಡಿರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ. ಇವಾಗ ಒಂದು ತಾಟಿಗೆ ನಾನು ಸರ್ವ್ ಮಾಡ್ಕೋತೇನೆ ನೋಡಿರಿ. ನೋಡಿದ್ರಲ್ಲ ಇವಾಗ ನನ್ನ ಮಂಗಳೂರದ ಅಕ್ಕಿ ಬೋಂಡ ಯಾವ ಥರ ಮಾಡೋದಂತ ನಿಮಗೆ ತೋರಿಸಿದ್ದೀನಿ, ಏನೇನು ಇಂಗ್ರೀಡಿಯಂಟ್ ಹಾಕ್ಬೇಕಂತ ತೋರಿಸಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಬಂದೈತೆ ನೋಡ್ರಿ. ಮಕ್ ಮಕ್ಕಳು ಮನೆ ಮಂದಿ ಎಲ್ಲ ಕೂಡ ಇಷ್ಟಪಟ್ಟು ತಿಂತಾರೆ. ಮಸ್ತ್ ಅಂದ್ರೆ ಮಸ್ತ್ ಕ್ರಿಸ್ಪಿಯಾಗಿ ಬಂದೈತಿ. ಹಂಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ನೀವು ಕೂಡ ಇಷ್ಟಪಟ್ಟು ಈ ವಿಡಿಯೋ ಮಾಡ್ತೀರಾ, ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಿರ್ತೀರ ಅಂತ ಕಾಯ್ತಿರ್ತೀನಿ. ಹಂಗೆ ಇಲ್ಲ ಈ ವಿಡಿಯೋ ನೀವು ಮಾಡಿರಿ, ಹಂಗೆ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ನೀಡಿರಿ. ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.